ನೋಡಿ ಹೇಗಿದೆ Kumara parvatha. ನನ್ನ ಕೈಲಾಗಲ್ಲ ಗುರು, ನಾನಂತೂ ಇಲ್ಲೇ ಕುತ್ಕೊಬಿಡ್ತೀನಿ ಇವತ್ತು. ಈ ಕುಮಾರ ಪರ್ವತಕ್ಕೆ ಬಂದಾಗ ಇಲ್ಲೇ ಒಂದು ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯ ಕ್ಷೇತ್ರ ಇದೆ. ಈ ದೇವಸ್ಥಾನಕ್ಕೆ ಬಂದು ಒಂದು ರೌಂಡ್ ಹೊಡ್ಕೊಂಡು ಕೈ ಮುಕ್ಕೊಂಡು ಹೋಗೋದಷ್ಟೆ. ಹಾಯ್ ಹಲೋ ನಮಸ್ಕಾರ ಕರುನಾಡು, ಹೇಗಿದ್ರ ಎಲ್ಲ? ಎಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವತ್ತು Kumara parvatha ಬಂದಿದ್ದೀನಿ ಕಣ್ರಿ. Kumara parvatha ಅಂದರೆ ಭಯ. ಯಾಕೆ ಅಂತಂದರೆ ಹೋಗ್ತಾ ಬರ್ತಾ ಒಂದು ಇಪ್ಪತ್ತಾರು ಕಿಲೋಮೀಟ್ರ್ ಟ್ರಕ್ ಮಾಡಬೇಕು ಅನ್ನೋದೇ ತುಂಬ ಭಯ ಪಡ್ತಾರೆ. ಅದಕ್ಕೋಸ್ಕರ ನಾನು ಬಂದಿರೋ ಕಡೆಯಿಂದ ನಿಮಗೆ ಈಸಿಯಾಗಿ ಟ್ರಕ್ ಮಾಡ್ಬೋದು. ಅದು ಎಲ್ಲಿ ಗೊತ್ತಾ? ಏನು ಮಾಡಬೇಡಿ, ಒಂದು ವೆಬ್ಸೈಟ್ ಕೊಡ್ತೀನಿ. ಆ ವೆಬ್ಸೈಟಲ್ಲಿ ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ. ಏಳು ಏಳು ಹದಿನಾಲ್ಕು ಕಿಲೋಮೀಟ್ರಲ್ಲಿ ಕುಮಾರ ಪರ್ವತನ ನೀವು ಆರಾಮಾಗಿ ಟ್ರೆಕ್ ಮಾಡ್ಬೋದು. ತುಂಬ ಸಖತ್ತಾಗಿರುತ್ತೆ, ಅಡ್ವೆಂಚರಸ್ ಒಂಥರ ಟ್ರೆಕ್ಕು. ಹ್ಞೂ ನಾನು ಆವಾಗಲೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನೋಡಿ ನೋಡಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅದೇ Kumara parvatha. ಈಗ ಅಲ್ಲಿ ಗಂಟ ಟ್ರೆಕ್ ಮಾಡಬೇಕು. ಇಲ್ಲಿ ಪಾರ್ಕಿಂಗ್ ಇರುತ್ತೆ. ಇಲ್ಲಿ ಮುಂದ್ಗಡೆ ಒಂದು ದೇವಸ್ಥಾನ ಇದೆ. ದೇವಸ್ಥಾನದ ಹಿಂದ್ಗಡೆನೇ ನೀವು ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕಾಗಿರೋದು. ನೋಡಿ ಹಿಂಗಿದೆ ಈ ಟ್ರೆಕ್ಕಿಂಗು. ಏನು ಅಂತ ಅಂದರೆ Karnataka ದಲ್ಲಿ ಅತ್ಯಂತ ಕಷ್ಟಕರವಾದ ಟ್ರೆಕ್ಕು. ಇದನ್ನು ಸುಮಾರು ಜನ ಹತ್ತಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಬರಲ್ಲ. ಯಾಕೆ ಗೊತ್ತಾ? ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಟ್ರಕ್ ಅಂತ ಅಂದರೆ ಯಾರು ಬರ್ತಾರ? ಅದಕ್ಕೆ ನಿಮಗೆ ಈಸಿಯಾಗಿ ಹೋಗ್ಬಿಟ್ಟು ಬರೋವಂಥ ಕಡೆ ನಾನು ಹೇಳ್ತೀನಿ. ಅದು ಸೋಮವಾರಪೇಟೆ ಹತ್ರ ಬಂದರೆ ಬೀದಳ್ಳಿ ಅಂತ ಬರುತ್ತೆ. ಆ ಬೀದಳ್ಳಿಯಿಂದ ಟ್ರಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏಳು ಕಿಲೋಮೀಟ್ರು, ಹೋಗ್ತಾ ಬರ್ತಾ ಹದಿನಾಲ್ಕು ಕಿಲೋಮೀಟ್ರ್ ಅಷ್ಟೇ. ನೋಡಿ ಇಲ್ಲಿಂದ ನೋಡಿದ್ರೇ ಹಿಂಗೆ ಕಾಣಿಸ್ತಿದೆ, ಅಲ್ಲಿ ಗಂಟ ಹೋದರೆ ಇನ್ನು ಹೆಂಗೆ ಕಾಣಿಸುತ್ತೋ. ಒಳ್ಳೆ ವ್ಯೂ, ನೋಡಲೇಬೇಕು ಆದಿದ್ದಾಗಲಿ ಇವತ್ತು. ನೀವೆಲ್ಲ ಕೆಲವರು ಹೇಳ್ತೀರಾ ಈ ಥರ ಎಲ್ಲ ಬಂದು ಜಾಗ ತೋರಿಸಿ ಎಲ್ಲ ಹಾಳು ಮಾಡ್ತೀರಾ ಅಂತ. ಹಾಳು ಯಾಕೆ ಮಾಡ್ತೀರಾ? ಹಾಂ ಅಲ್ವಾ? ಬಂದು ಆರಾಮಾಗಿ ನೋಡಬೇಕು, ಆರಾಮಾಗಿ ಹೋಗ್ಬೇಕು. ಆಮೇಲೆ ಪ್ಲಾಸ್ಟಿಕ್ಗಳನ್ನ ತೊಗೊಬಂದು ಇಲ್ಲೆಲ್ಲ ಬಿಸಾಕಬಾರ್ದು. ಬಿಸಾಕದೇ ಇದ್ದರೆ ನಮಗೆ ಬರ್ತಲ್ವ? ಅದಕ್ಕೆ ಇಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಾರೆ. ಎಲ್ಲೇ ಹೋದರೂ ಜಾಸ್ತಿ ಪ್ಲಾಸ್ಟಿಕ್ ತೊಗೊಂಡೋಗಿ ಬಿಸಾಕಬೇಡಿ, ಆದಷ್ಟು ಕೈಗೆ ಇಟ್ಕೊಂಡು ಬನ್ನಿ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಜಾಗಗಳು ತೋರಿಸ್ತೀರಾ, ಹಾಳು ಮಾಡ್ಬಿಡ್ತೀರಾ ಅಂತ ತುಂಬ ಜನ ಕಮೆಂಟ್ಸಲ್ಲೂ ಬೈತಾ ಇರ್ತಾರೆ. ಆ ಕಮೆಂಟ್ಸಲ್ಲಿ ಬೈಯೋದಕ್ಕಿಂತ ಹಾಳು ಮಾಡೋದು ಕಡಿಮೆ ಮಾಡಿ. ಆಮೇಲೆ ಬಂದರೆ ನಿಮ್ಮ ಕೆಲಸ ಎಷ್ಟೈತೆ ಅಷ್ಟೇ ನೋಡ್ಕೊಂಡು ಹೋಗಿ ಅಲ್ವಾ? ಹಾಂ, ನೋಡೋದಕ್ಕೆ ಅಂತ ಹೇಳೋದು, ಪ್ರಕೃತಿನ ಹಾಳು ಮಾಡೋದಕ್ಕೆ ಅಂತ ಇಲ್ಲ. ನೋಡಿ ಚಿಟ್ಟೆಗಳು ನೋಡಿ ಎಷ್ಟು ವರ್ಷ ಆಯಿತು ಅಂತ ಕಮೆಂಟ್ ಮಾಡಿ. ಹಾಂ, ಈ ಥರ ಚಿಟ್ಟೆಗಳೇ ಕಾಣಿಸಲ್ಲ. ನಾವು ಚಿಕ್ಕದ್ರಲ್ಲಿ ಈ ಚಿಟ್ಟೆಗಳನ್ನ ಎಲ್ಲದರಲ್ಲಿ ಒಂದು ಚಿಕ್ಕದು ಒಂದು ಕಾಂಗ್ರೆಸ್ ಗಿಡನ ಕಿತ್ಕೊಂಡು ಹೊಡೆಯೋಕ್ಕೆ ಟ್ರೈ ಮಾಡ್ತಿದ್ವಿ. ಈಗ ಇದೇ ಚಿಟ್ಟೆಗಳು ಕಾಣಿಸೋದೇ ಇಲ್ಲ. ನೋಡಿ, ಇದೇ ಚೆಕ್ ಪೋಸ್ಟು. ಇಲ್ಲಿ ಬಂದರೆ ಪ್ಲಾಸ್ಟಿಕ್ ಯಾವುದು ಬಿಡಲ್ಲ. ಬಂದರೆ ಇಲ್ಲೇ ಈಸ್ಕೋತಾರೆ, ಫೈನ್ ಹಾಕ್ತಾರೆ. ಏನಾರ ಮೇಲ್ಗಡೆ ತಗೊಂಡೋಗಿ ತಗೊಬರ್ಲಿಲ್ಲ ಅಂತಂದರೆ. ನೋಡಿ, ಇಲ್ಲಿ ಬಂದವರು ಅರ್ಲಿ ಮಾರ್ನಿಂಗು ಮಾರ್ನಿಂಗು ಸಿಕ್ಸಿಗೆ ಬಂದು ನೈನ್ ಗಂಟೆ ಬರಬೇಕಷ್ಟೇ, ಅದಾದಮೇಲೆ ಬಿಡಲ್ಲ ಅಂತ ಹೇಳ್ತಾರೆ. ಇಲ್ಲಿ ಸೂಚನೆಗಳಿರುತ್ತೆ, ನೋಡ್ಕೊಂಡು ಹೋಗಿ. ಆಮೇಲೆ ಇಲ್ಲಿ ಸ್ಟೇಗೆ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ. ಇನ್ನೊಂದೇನು ಅಂತಂದರೆ ಇಲ್ಲಿ ಡಾಮೆಟ್ರಿನೂ ಇದೆ, ಒಂದು ಸಾವಿರ ರೂಪಾಯಿ ಇರುತ್ತಂತೆ. ನೀವು ಅಲ್ಲಿ ಇನ್ಸ್ಟ್ರಕ್ಷನ್ ಇರುತ್ತೆ, ನೋಡಿಕೊಂಡು ಬುಕ್ಕಿಂಗ್ ಮಾಡ್ಕೋಬೇಕು. ಹಾಂ, ಈಗ ನೋಡಿ ಒಂದು ಬ್ರಿಡ್ಜ್ ಇದೆ, ಬ್ರಿಡ್ಜ್ ಹತ್ರ ಬಂದಿದ್ದೀನಿ. ಬನ್ನಿ ಆ ಬ್ರಿಡ್ಜ್ ತೋರಿಸ್ತೀನಿ ಹೆಂಗಿದೆ ಅಂತ. ತುಂಬ ಸಖತ್ತಾಗಿದೆ ಗುರು. ಪುಷ್ಪಗಿರಿ ಚಾರಣ ಇಲ್ಲಿಂದನೇ ಅಂತೆ ಆರಂಭ. ವಾವ್, ಬ್ರಿಡ್ಜ್ ಇಲ್ಲೇ ಸ್ಟಾರ್ಟ್ ಆಯಿತು ನೋಡಿ ಹೆಂಗಿದೆ. ತೂಗು ಸೇತುವೆ ನೋಡಿ. ಬೇಗ ಬೇಗ ಹೋಗ್ಬೇಕು, ಬೇಗ ಬೇಗ ಬರಬೇಕು. ಅಲ್ಲಾಡ್ತಿದೆ ಗುರು, ಸಖತ್ತಾಗಿದೆ ಅಲ್ಲ ನೋಡಿ. ಆದಷ್ಟು ನೀವು ವೀಕ್ ಡೇಸ್ ಬರೋದಕ್ಕೆ ಟ್ರೈ ಮಾಡಿ. ನಾನು ಬಂದಿರೋದು ವೀಕೆಂಡು, ತುಂಬ ಸಖತ್ತಾಗಿದೆ. ಅಯ್ಯ, ನಿಜವಾಗ್ಲೂ ಅದ್ಭುತವಾದ ಟ್ರೆಕ್ಕಿಂಗು ಹೆಂಗಿದೆ ಗೊತ್ತಾ? ಅಬ್ಬಾ, ನಮ್ಮ Karnataka ದ ಕಾಡು ಈ ಥರ ಇದೆ ಅಂತ ಅಂದ್ಕೊಂಡಿರಲಿಲ್ಲ. ಸಖತ್ತಾಗಿದೆ ಮಾತ್ರ. ನಂಗಂತೂ ಸಖತ್ ಖುಷಿ ಆಗ್ತಿದೆ. ಈ ಥರ ಎಲ್ಲ ಇರುತ್ತೆ ಅಂತಂದರೆ ಏಳು ಕಿಲೋಮೀಟ್ರ್ ಏನು ಇಪ್ಪತ್ತಾರು ಕಿಲೋಮೀಟ್ರ್ ನಡಿಬೋದು ಅಂದರೆ ಟೈಮ್ ತಗೊಳುತ್ತಷ್ಟೇ ಅಲ್ವಾ? ಮಸ್ತಾಗಿದೆ ನೋಡಿ. ಇದೆಲ್ಲ ದಾಟ್ಕೊಂಡು ಹೋಗ್ತಾ ಇರೋದೇ ಒಂಥರ ಮಜಾ. ನೋಡಿ, ಈ ಮರಗಳೆಲ್ಲ ಎಷ್ಟು ವರ್ಷ ಆಗಿದೆ. ಇದು ನಾಗಸಂಪಿಗೆ ಎಷ್ಟು ಉದ್ದ ಇದೆ ನೋಡಿ.
ಕಿರ್ಚೆ ಹಂಗೆ ಒಂದ್ಸರಿ ನೋಡಿ ಎಷ್ಟು ಚೆನ್ನಾಗಿ ಯಾಕೋ ಕೇಳಿಸ್ತಾ ಇದೆ. ನಾವು ಕೆಲವೊಂದು ಕಿರ್ಚಿ ಸರ್ ಹಂಗೆ. ಹಾಂ, ಸನ್ಲೈಟ್ಗಳು ಕಾಣಿಸ್ತಾ ಇರ್ಬೋದು ನಿಮ್ಗೆ, ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಲ್ವಾ? ಹಾಂ ನೋಡಿ, ಈ ಕಡೆ ಇದ್ರೆ ಇಲ್ಲ, ಈ ಕಡೆ ಇದ್ರೆ ಸನ್ಲೈಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಮಸ್ತಾಗಿದೆ ಮಾತ್ರ. ನಿಮಗೆ ಸುಮಾರು ಜನ ಏನು ಅನ್ಕೋತಾರೆ, Kumara parvatha ಅಂತಂದರೆ ಸಖತ್ ಡಿಫಿಕಲ್ಟು ಅಂತ ಅನ್ಕೋತಾರೆ. ಬಟ್ ಈ ಕಡೆಯಿಂದ ಒಂದು ಏಳು ಕಿಲೋಮೀಟ್ರು ಹೋಗ್ತಾ ಬರ್ತಾ ಹದಿನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಅದಕ್ಕೆ ಇಲ್ಲಿ ಬಂದರೆ ಆರಾಮಾಗಿ ಹೋಗ್ಬೋದು. ಆ ಕಡೆಯಿಂದ ಆದರೆ ಒಂದಿನ ಸ್ಟೇ ಆಗಲೇಬೇಕು. ಭಟ್ರ ಮನೆ ಅಂತ ಇದೆ. ಬಟ್ ಭಟ್ರ ಮನೇಲಿರೋರು ಈಗ ಭಟ್ರು ತೀರೋಗಿದ್ರೆ ಅಂದರೆ ಅವರ ಕಾಲವಾಗಿ ಒಂದು ವರ್ಷದ ಮೇಲೆ ಆಗಿರ್ಬೇಕೇನೋ. ಮಾತ್ರ ಫುಡ್ ಮಾತ್ರ ಸೂಪರಾಗಿರೋದು. ಅಲ್ಲಿ ಟ್ರಕ್ ಮಾಡಿದವರೆಲ್ಲ ಹೇಳ್ತಾರೆ. ನಾನು ನೋಡೋಣ, ಆದರೆ ಮತ್ತೆ ಇನ್ನೊಂದು ಸರಿ ಆ ಕಡೆಯಿಂದನೂ ಟ್ರಕ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಈ ದಾರಿನ ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕೆ ಅಂದರೆ ಆರಾಮಾಗಿ ಬಂದು ಆರಾಮಾಗಿ ಹೋಗ್ಬೋದಲ್ಲ. ಆಮೇಲೆ ಮತ್ತೆ ನೀವು ಇನ್ನೊಂದು ಸರಿ ಇನ್ನೊಂದು ಚಾನ್ಸ್ ತೊಗೊಂಡು ಆ ಕಡೆಯಿಂದನೂ ಒಂದು ಸರಿ ಟ್ರಕ್ ಮಾಡಿ, ತುಂಬ ಚೆನ್ನಾಗಿದೆ. ನೋಡಿ, ಕಾಡು ಸಂಪಿಗೆ ಇದು ಹೆಂಗಿದೆ ಗೊತ್ತಾ, ತುಂಬ ಸಕ್ಕತ್ತಾಗಿದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಇಲ್ಲೊಂದು ಮರ ನೋಡಿ. ಇಷ್ಟು ದೊಡ್ಡದಾಗಿ ಸಂಪಿಗೆ ಮರಗಳು ಬಿಡುತ್ತಾ ನನಗೂ ಗೊತ್ತಿಲ್ಲ ಗುರು, ಇದೇ ಫಸ್ಟು. ನಿಮ್ಗೇನಾರು ಗೊತ್ತಿದೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ನೋಡೋಣ. ಮರಗಳೆಲ್ಲ ಮಳೆ ಒಯ್ದು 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 ನೋಡಿ ಎಷ್ಟು ಪಾಚಿ ಕಟ್ಟಿದೆ ನೋಡಿ. ನೋಡಿ, ನಿಮಗೆ ಟ್ರೆಕ್ಕಿಂಗ್ ಮಾಡ್ತಾ ಮಾಡ್ತಾ ಬರ್ತಾ ಇದ್ರೆ ನಿಮಗೆ ಸಣ್ಣ ಪುಟ್ಟ ಜರಿಗಳು ಸಿಗ ಸಿಗುತ್ತೆ, ಸೂಪರಾಗಿರುತ್ತೆ, ತಣ್ಣಗಿರುತ್ತೆ, ನೀರು ಕುಡಿಬೋದು. ಇಲ್ಲ ಅಂತಂದರೆ ಫೇಸ್ ಗೀಸ್ ವಾಶ್ ಮಾಡ್ಕೋಬೋದು. ನ್ಯಾಚುರಲ್ ವಾಟ್ರ್ ಅಲ್ವಾ. ನಿಮಗೆ ಕೆಲವೊಂದು ಪಿಂಪಲ್ಸು ಅಕಸ್ಮಾತಾಗಿ ಬೇರೆ ಏನಾರ ಇದ್ದರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇದು ಕುದುರೆ ದೊಡ್ಡಿ ಅನ್ನೋ ಪ್ಲೇಸು. ಆಮೇಲೆ ಮರ ಇದೆ. ನಿಮ್ಗೆ ಯಾರಿಗಾರ ಗೊತ್ತಿದ್ರೆ ಹೇಳಿ, ಕುದುರೆ ದೊಡ್ಡಿ ಅಂತ ಏನಾರ ಇದ್ದರೆ. ಆಮೇಲೆ ನಿಮಗೆ ಇಲ್ಲಿ ಬಂದರೆ ಮಳೆ ಬಂದರೆ ನಿಂತ್ಕೊಳ್ಳೋದಕ್ಕೆ ಶೆಲ್ಟರ್ ಕೂಡ ಮಾಡಿದ್ದಾರೆ ನೋಡಿ.
ಇನ್ನೊಂದೇನು ಅಂತಂದರೆ, ಬಿದ್ರಳ್ಳಿ ಕಡೆಯಿಂದ ಬರೋರು ಬಿದ್ರಳ್ಳಿ ಕಡೆನೇ ಇಳಿಬೇಕು. ಅಲ್ಲಿ ಅಲ್ಲೊಂದು ಜಾಗ ಇದೆ, ಅದು ಸುಬ್ರಹ್ಮಣ್ಯ ಕಡೆಯಿಂದ ಬರೋರು ಸುಬ್ರಹ್ಮಣ್ಯ ಮತ್ತು ಈ ಭಟ್ಟರ ಮನೆ ಅಂತ ಬರುತ್ತೆ, ಆ ಕಡೆಯೇ ಇಳಿಯೋದು, ಅಲ್ಲೇ ಇಳಿಬೇಕು. ಇದೊಂದು ತಿಳ್ಕೊಳ್ಳಿ. ಆಮೇಲೆ ನೋಡಿ, ಇದು ಪೀಕ್ ಪಾಯಿಂಟ್ ಬರ್ತಿದ್ದಂಗೆ ನಿಮಗೆ ಕಾಣಿಸುತ್ತೆ, ಇಲ್ಲ ಅಂತಂದರೆ ಗೊತ್ತಾಗಲ್ಲ. ಇಲ್ಲೆಲ್ಲ ಕಲ್ಲಿಟ್ಟು ಏನಕ್ಕೆ ಈ ಥರ ಮಾಡಿದ್ದಾರೆ ಅಂತಂದರೆ ನೀವು ಪೀಕ್ ಪಾಯಿಂಟ್ಗೆ ಹೋಗೋದಕ್ಕೋಸ್ಕರ. Kumara parvatha, Kumara parvatha, Kumara parvatha ನೋಡಿ, ಫೈನಲಾಗಿ ಬಂದಿದ್ದೀವಿ. ಕಾಣಿಸ್ತಾ ಇದೆ ನೋಡಿ, ಅದೇ ನೋಡಿ ಇಲ್ಲಿ, ಅದೇ ನೋಡಿ ಫೈನಲ್ ಆಗಿ ಬಂದಿದ್ದು ನಮ್ಮ ಡೆಸ್ಟಿನೇಷನ್ ಹೇಗಿದೆ ಗುರು. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಪೀಕು. ಫ್ಲಾಗ್ ಹೈಸ್ಟ್ ಮಾಡ್ತಾರೆ ಇಲ್ಲಿ, ಮಾಡಿಲ್ಲ, ಬಟ್ ಅಲ್ಲಿಗೆ ಬಂದು ಫೈನಲ್ ಆಗಿ ನಿಂತ್ಕೊಂಡಿದ್ದೀವಿ. ಫೈನಲಿ Kumara parvatha ಪೀಕ್ ಬಂದಮೇಲೆ ನಿಮ್ಗೆ ಕಾಣಿಸೋದು ಒಂದು ಶಿವನ ದೇವಸ್ಥಾನ ನೋಡಿ. ಚಿಕ್ಕ ಗುಡಿ ಕಟ್ಟಿ ಪೂಜೆ ಮಾಡ್ತಾರೆ. ಒಂದು ಕಡೆ ಸುಬ್ರಹ್ಮಣ್ಯ ಕಡೆಯಿಂದ ಬರ್ತಾರೆ, ಒಂದು ಕಡೆ ಸೋಮವಾರಪೇಟೆಯಿಂದ ಬರ್ತಾರೆ. ಎರಡು ಗುಡಿ ಕಟ್ಟಿದ್ದಾರೆ ಮೇಲೆ ನೋಡಿ, ಎಷ್ಟು ಚೆನ್ನಾಗಿದೆ. ಬಟ್ ಎಲ್ಲ ಮೇಲ್ಗಡೆ ಏನೂ ಇಲ್ಲ, ಚಾವಣಿ ಎಲ್ಲ. ಹ್ಞೂ Kumara parvatha, Kumara parvatha, Kumara parvatha, Kumara parvatha ನೋಡಿ ಇಷ್ಟೇ ಇದೆ, ಲಾಸ್ಟ್ ಸ್ಟ್ಯಾಂಡ್ ಇದೆ, ನೋಡ್ಕೊಳ್ಳಿ. ನೀವು ಯಾರು ಬೆಳಗ್ಗೆ ಬಂದರೆ ಆರರಿಂದ ಒಂಬತ್ತು ಗಂಟೆ ಒಳಗೆ ಬನ್ನಿ, ಇಲ್ಲಾಂದರೆ ಬಿಡಲ್ಲ, ಇಲ್ಲಾಂದರೆ ಎರಡು ಸಾವಿರ ಡೆಪಾಸಿಟ್ ಇಸ್ಕೋತಾರೆ. ಬರೋರು ಮಸ್ಟ್ ಆ್ಯಂಡ್ should ಫುಡ್ನ ಕ್ಯಾರಿ ಮಾಡಿ. ಆಮೇಲೆ ಮಸ್ಟ್ ಆ್ಯಂಡ್ should ಇಲ್ಲಿ ಪ್ಲಾಸ್ಟಿಕ್ನ ಬಿಡಲ್ಲ ಮೇಲೆ. ಪ್ಲಾಸ್ಟಿಕ್ ಏನಾದ್ರು ತೊಗೊಬಂದರೆ ಇಲ್ಲಿ ತೊಗೊಬಂದು ಬಿಸಾಕಿದ್ರೆ ಫುಲ್ಲು ಫೈನ್ ಹಾಕ್ತಾರೆ. ಸೊ ಪ್ಲಾಸ್ಟಿಕ್ ತರಬೇಡಿ, ಫುಡ್ ಮಾತ್ರ ಕ್ಯಾರಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.